ಪರಿಗಣಿಸಿ ಈ ಒಂದು ಪ್ರಶಸ್ತಿಯನ್ನ, ಗೌರವವನ್ನು ನೀಡುತ್ತೆ. ಅಂತ ಒಂದು ಗೌರವಕ್ಕೆ ಇವತ್ತು ನಮ್ಮ ವೆಂಕಟಗಿರಿಯಪ್ಪ ಅವರು ಭಾಜನರಾಗಿದ್ದಾರೆ. ಅವರಿಗೆ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ, ಶುಭಾಶಯಗಳನ್ನು ಅರ್ಪಿಸ್ತೇನೆ. ಯಾಕಂದ್ರೆ ನೀವು ಮಾಡಿದಂಥ ಸಾಧನೆ, ನೀವು ಮಾಡಿದಂಥ ಸಾಧನೆಯ ಪ್ರತಿಫಲ ಇವತ್ತು ತ ನಿಮಗೆ ದಕ್ಕಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಹಲವಾರು ಜನರು ಇದ್ದಾರೆ, ಆದರೆ ಅವರ ಒಂದು ಕಾಯಕ ಏನಿದೆ ಇವತ್ತು ಒಂದು ಅಂತಿಮವಾಗಿ ಅವರಿಗೆ ಈ ಒಂದು ಪ್ರಶಸ್ತಿಯನ್ನ ನೀಡಿದ ನೀಡಿದ್ದಾರೆ. ಅದು ಹೆಚ್ಚಾಗಿ ಗುರುತಿಸಿದ್ದಾರೆ, ಅವರಿಗೆ ಅದನ್ನ ಗುರುತಿಸಿ ಅವರಿಗೆ ಕೊಟ್ಟಿದ್ದಾರೆ. ಇದಕ್ಕೆ ಅವರ ಒಂದು ಶ್ರಮದ ಪ್ರತಿಫಲ ಅಂತ ಹೇಳ್ಬೋದು. ಶ್ರಮವನ್ನು ಪಟ್ಟಿದ್ದಕ್ಕೆ ಈ ಪ್ರತಿಫಲ ಅವರಿಗೆ ಸಿಕ್ಕಿದೆ. ಆದ್ರಿಂದ ಅವರಿಗೆ ಮತ್ತೆ ಅವರ ಕುಟುಂಬದವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ, ಮತ್ತೆ ಈ ಸಂದರ್ಭದಲ್ಲಿ ತುಂಬಾ ಲವಲವಿಕೆಯಿಂದ ಈ ಏಜಲ್ಲೂ ಅದನ್ನೇ ಹೇಳ್ತಾ ಇದ್ದೆ, ಎಷ್ಟು ಆಕ್ಟಿವ್ ಆಗಿದ್ದೀರಾ ಅಂತ ನಮ್ಮ ಚಂದ್ರಶೇಖರ್ ಅವರು, ಅವರ ಸ್ನೇಹಿತರು ಅಂತ ಈಗಲೂ ಹಳೆ ದಿನಗಳನ್ನ ಜ್ಞಾಪಿಸ್ಕೊಳ್ತಾ ಇದ್ದಾರೆ. ಸೊ ಇದೆಲ್ಲ ಯಾಕಂದ್ರೆ ಒಂದು ಪಾಸಿಟಿವ್ ಮೈಂಡ್, ಒಂದು ಪಾಸಿಟಿವ್ನೆಸ್ ಇದ್ದಾಗ ಮಾತ್ರ ನಾವು ಇಂಥ ಆಲೋಚನೆಗಳು, ಇಂಥ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಳ್ತೀವಿ. ಈ ವಯಸ್ಸಲ್ಲಿ ಆರಾಮಾಗಿ ಮನೆಯಲ್ಲಿ ಬೇರೆ ಬೇರೆ ರೀತಿ ಮೋಜು ಮಾಡ್ಕೊಂಡಿರ್ತಾರೆ. ನೀವು ಮಾತ್ರ ಬೆಳಗ್ಗೆ ಎದ್ರೆ ಸಂಜೆವರೆಗೂ ಆಕ್ಟಿವ್ ಆಗಿದ್ದೀರಾ. ಮತ್ತೆ ನಿಮ್ಮ ಸ್ನೇಹಿತರು ಇವತ್ತು ಅದೇ ಒಂದು ಪ್ರಶಸ್ತಿಯನ್ನ ಪಡ್ಕೊಂಡಿದ್ದಾರೆ. ನೀವಿಬ್ರು ಧನ್ಯರು ಅಂತ ನಾವು ಹೇಳ್ಬೋದು. ಇಂಥ ಸಂದರ್ಭದಲ್ಲಿ ನಾವು ನಿಮ್ಮ ಒಂದು ಈ ಒಂದು ಪ್ರಶಸ್ತಿಯನ್ನ ನೀಡುವಂತ ಸಮಾರಂಭಕ್ಕೆ ನಮಗೆ ಕರೆದಿದ್ದೀರಾ. ನಾನು ಮತ್ತೆ ತ- ಬೇರೆ ಒಂದು ಮೀಟಿಂಗ್ ಇದೆ, ತೆರಳಬೇಕಾಗಿರೋದ್ರಿಂದ ಸೊ ಇತರ ಮಾತನಾಡೋದಕ್ಕೆ ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. Thank you.
ಕೋಟಿಗಳ ಒಡೆಯನಾದ್ರೂ ಆರೋಗ್ಯ ಖರೀದಿ ಅಸಾಧ್ಯ. ಒಬೆಸಿಟಿ ಇದ್ದರೆ ಬಿಪಿ, ಶುಗರ್, ಮಂಡಿ ನೋವು ಫ್ರೀ. ನೀರಿನಂತೆ ಹಣ ಸುರಿದ್ರೂ ಕರಗದು ಈ ಕೊಬ್ಬು. ಯೋಗ, ಜಿಮ್, ಜಾಗಿಂಗ್ ಮಾಡಿದ್ರೂ ಮಿಷನ್ ಇಂಪಾಸಿಬಲ್ ಬೊಜ್ಜು. ಮಾತ್ರೆ ಕಷಾಯಗಳಿಗೆ ಸೊಪ್ಪು ಹಾಕದ ಸೈಲೆಂಟ್ ಕಿಲ್ಲರ್. ಕೋಲಾರದ ಜೀವ ಸಂಜೀವನದಲ್ಲಿದೆ ಮಂತ್ರ, ಜೀವನ ತಂತ್ರ. ಹಳಿ ತಪ್ಪಿದ ಜೀವನ ಶೈಲಿಗೆ ಇಲ್ಲಿದ್ದಾರೆ ಸ್ಪೆಷಲ್ ಗೈಡ್. ವಾರಕ್ಕೆ ಮೂರರಿಂದ ನಾಲ್ಕು ಕೆಜಿ ತೂಕ ಕೂಲಾಗಿ ಇಳಿಸಬಹುದು. ಕರೆ ಮಾಡಿ nine double four nine double five double two three zero, nine four eight one six three eight triple four, ಒಂಬತ್ತು ನಾಲ್ಕು ನಾಲ್ಕು ಒಂಬತ್ತು ಐದು ಐದು ಎರಡು ಎರಡು ಮೂರು ಸೊನ್ನೆ ಅಥವಾ ಒಂಬತ್ತು ನಾಲ್ಕು ಎಂಟು ಒಂದು ಆರು ಮೂರು ಎಂಟು ನಾಲ್ಕು ನಾಲ್ಕು ನಾಲ್ಕು.